ಈಗ DK Shivakumar ಹೋಗ್ತಾ ಇದ್ದಾರೆ, ಏನ್ ಸರ್ ಇದಕ್ಕೆ?
ಅಥವಾ ಆ, ನಮ್ಮ ಆ,
ಯಾಕಂದ್ರೆ
ಈಗ ಒಂದು ನಾನು ಕೇಳ್ತೀನಿ ನಿಮ್ಗೆ, ತಾವು ಸಚಿವರಾಗಿ ಶಾಸಕರಾಗಿ ನಾನು ನನ್ನ ಹೈಕಮಾಂಡಿಗೆ ಮೀಟ್ ಮಾಡಿಲ್ಲ ಅಂದ್ರೆ ಹೋಗಿ ಕೇಶವ ಕೃಪಾಗ್ ಹೋಗಿ ಬರ್ತೀನ ನಾನು?
ಶಾಸಕರುಗಳಾಗ್ಲಿ, ಮಾಜಿ ಶಾಸಕರುಗಳಾಗ್ಲಿ ಅಥವಾ ನಿಗಮದ ಅಧ್ಯಕ್ಷರುಗಳಾಗ್ಲಿ, ನೀವು ಬನ್ನಿ. ಗೌರವಾನ್ವಿತ ಪಂಚಾಯತ್ ಅಧ್ಯಕ್ಷರುಗಳನ್ನು ಅವರ ಸಾಧನೆಗಾಗಿ ಅವರನ್ನು ಗೌರವಿಸಿ.
ನಾನು ಹೋಗ್ಬಿಟ್ಟು ಮೋದಿ ಅವ್ರಿಗೆ ಭೇಟಿಯಾಗಿ ಬರ್ತೀನಾ?
ಅತಿಥಿಗಳನ್ನ ವೇದಿಕೆಯ ಗೌರವದ ಮೂಲಕ ಆಮಂತ್ರಿಸಲಾಗಿದೆ.
ಜೆ ಪಿ ನಡ್ಡಾ ಅವ್ರಿಗೆ ಭೇಟಿಯಾಗಿ ಬರ್ತೀನಾ? ನಾನು ಹೋಗಿ ಭೇಟಿ ಆಗಬೇಕಾಗಿರೋದು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ, ಕೆ ಸಿ ವೇಣುಗೋಪಾಲ್ ಅವರಿಗೆ, ಖರ್ಗೆ ಸಾಹೇಬ್ರಿಗೆ, ರಾಹುಲ್ ಗಾಂಧಿ ಸಾಹೇಬ್ರಿಗೆ, ಹೌದಲ್ಲ?
ದಯವಿಟ್ಟು ಶಾಸಕರು, ಮಾಜಿ ಶಾಸಕರು
ಅದರಲ್ಲಿ ತಪ್ಪೇನಿದೆ? If I don't meet my high command, who will meet?
ಅಲ್ಲ, ಒಂದು ಎ ಕೆಪಿಸಿಸಿ ಅಧ್ಯಕ್ಷರನ್ನು ಬದಲು ಮಾಡಬೇಕು ಅಂತ
ನಮ್ಮ ಪಂಚಾಯತಿ ಪ್ರತಿನಿಧಿಗಳಿಗೆ ಗೌರವ ನೀಡುವಂತ
ಯಾರು ಹೇಳ್ತಾ ಇರೋದು?
ಸರ್, ಇದರ ಜೊತೆಗೆ
ಗೌರವ ಕಾರ್ಯಕ್ರಮ ಇನ್ನೂ ಕೂಡ ಬಾಕಿ ಇದೆ.
ಯಾರು ಇಲ್ಲ ನೋಡಿ, ನಾನ್ ಈಗ ಮುಂಚೆ ತಾವು ಹೇಳಿದ್ರೆ ನನಗೆ ಗೊತ್ತಿಲ್ಲ ಅಂತ ಹೇಳ್ಬೋದು.
ದಯವಿಟ್ಟು ನಮ್ಮ ಆ, ಶಾಸಕರುಗಳಾಗ್ಲಿ ಅಥವಾ ಮಾಜಿ ಶಾಸಕರುಗಳಾಗ್ಲಿ, ನಿಗಮದ ಅಧ್ಯಕ್ಷರುಗಳಾಗ್ಲಿ, ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರುಗಳಾಗ್ಲಿ, ಆ ಎಲ್ಲರನ್ನ ಅತಿಥಿಗಳನ್ನಾಗಿ ಹಾಕಿ ಎಲ್ಲರೂ ಇದ್ದು ಅವರು
ಈಗ ನನಗೂ ಸ್ವಲ್ಪ ಅಲ್ಪ ಸ್ವಲ್ಪ ಡೆಲ್ಲಿನಲ್ಲಿ ಯಾರೋ ಪರಿಚಯ ಇದಾರಲ್ವಾ, ಎ I C C ನಲ್ಲಿ ಏನ್ ನಡೀತಾ ಇದೆ ಅಂತ ನನಗೂ ಹತ್ತು ಪರ್ಸೆಂಟ್ ಅನ್ನೋ ಮಾಹಿತಿ ಇರ್ಬೋದಲ್ಲ ನನಗೆ.
ಸರ್, ಅದಕ್ಕೆ ಪೂರಕ
ಗೌರವಪೂರ್ವಕವಾದ ಅವರ ಸಾಧನೆಗೆ ಗೌರವ
ನಾನು ಇಲ್ಲ ಅಂತ ಇದ್ದೀನಲ್ಲ.
ಸರ್ ಅದಕ್ಕೆ ಪೂರಕವಾಗಿ ಡಿ ಕೆ she ಅವರು ಹೇಳಿದ್ದಾರೆ, ಮುಂದಿನ ಚುನಾವಣೆ ನನ್ನ ನೇತೃತ್ವದಲ್ಲಿ ಆಗುತ್ತೆ ಅಂತ.
ನೀಡಬೇಕಾಗಿ ಮಗದೊಮ್ಮೆ ವಿನಂತಿ ಮಾಡ್ತೇನೆ.
ಅವ್ರು ಹಿರಿಯ ನಾಯಕರಿದಾರ್ರಿ, ಯಾವಾಗ್ಲೂ ಕೂಡ ನಮ್ಮ ನಮ್ಮ ಸ್ಟ್ಯಾಂಡ್ ಏನಿದೆ, ಸಾಮೂಹಿಕ ನಾಯಕತ್ವದಲ್ಲೇ ಹೋಗ್ತಾ ಇದೀವಲ್ಲ. ಈ DK Shivakumar ಅವರು ನಮ್ಮ ಉಪಮುಖ್ಯಮಂತ್ರಿ, ಹೌದಾ ಇಲ್ವಾ? ಪಿ ಸಿ ಸಿ ಅಧ್ಯಕ್ಷರು ಸ- ಸದ್ಯಕ್ಕೆ ಅವರೇ ಇರೋದು, ಹೌದಾ ಇಲ್ವಾ? ಅವ್ರ ನಾಯಕತ್ವದಲ್ಲೂ ಹೋಗ್ತೀವಿ, ಸಿದ್ದರಾಮಯ್ಯ ಅವ್ರ ನಾಯಕತ್ವದಲ್ಲೂ ಹೋಗ್ತೀವಿ. ಹೈಕಮಾಂಡ್ ಅವರು ನಿಮ್ಗೆ ನಾಯಕತ್ವ ಕೊಟ್ರೆ ನಿಮ್ ನಾಯಕತ್ವದಲ್ಲೂ ನಾವು ಮಾಡ್ತೀವಿ ಚುನಾವಣೆ.
ಅಂದ್ರೆ ಅದರ ಅರ್ಥ
ಸರ್, DK Shivakumar ಮುಖ್ಯಮಂತ್ರಿಯ ರೇಸಲ್ಲಿದ್ದಾರೆ, ಮತ್ತೆ ಸಿಎಂ ಬದಲಾವಣೆ ಸ್ವಲ್ಪ ಟೈಮ್ ಆಗುತ್ತೆ ಅಂತ ಹೇಳಿದ್ದಾರೆ.
ನೋಡಿ, ಅವ್ರು ಏನ್ ಹೇಳ್ತಾ ಇದಾರೆ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ಬ- ಒಂದು ಮಾತ್ರ ಬಹಳ ಸ್ಪಷ್ಟವಾಗಿ ಹೇಳಕ್ ಬಯಸ್ತಾ ಇದ್ದೀನಿ, ಅವರು ಕೂಡ ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಸದ್ಯಕ್ಕೆ ಸಿದ್ದರಾಮಯ್ಯನವರಿದ್ದಾರೆ, ಉಪಮುಖ್ಯ ಉಪಮುಖ್ಯಮಂತ್ರಿಗಳು ಸದ್ಯಕ್ಕೆ DK Shivakumar ಅವರಿದ್ದಾರೆ, ಪಿ ಸಿ ಸಿ ಅಧ್ಯಕ್ಷರು DK Shivakumar ಅವರಿದ್ದಾರೆ, Satish Jarkiholi P W D ಇದ್ದಾರೆ, priyank Kharge ಗ್ರಾಮೀಣ ಅಭಿವೃದ್ಧಿ ಸಚಿವರಾಗಿದ್ದಾರೆ.
ಅಲ್ಲ ಸರ್, ಸರ್ ಸರ್ ಈಗ ಸದ್ಯಕ್ಕೆ
ಸದ್ಯಕ್ಕೆಲ್ಲ ಇಷ್ಟೇ ಇರೋದು. ಒಂದ್ ನಿಮಿಷ, ಎಲ್ಲಾ ಜವಾಬ್ದಾರಿಗಳು ಹೈಕಮಾಂಡ್ ಅವರು ತೀರ್ಮಾನ ಮಾಡಿ ಕೊಟ್ಟಿದ್ದಾರೆ. ನಮ್ ನಮ್ ಜವಾಬ್ದಾರಿ ಸರಿಯಾಗಿ ನಿರ್ವಹಿಸಿರೋದು ನಮ್ ಕೆಲಸ. ಬೇರೆದೇನೇ ಇದ್ರು ಕೂಡ ಹೈಕಮಾಂಡ್ ತೀರ್ಮಾನ ತಗೊಂಡಿದೆ.
ಅದು ಸಿಎಂ ಬದಲಾವಣೆ ಬಗ್ಗೆ ಸಿಎಂ ಬದಲಾವಣೆ ಬಗ್ಗೆ ಏನ್ ಹೇಳ್ತೀರಾ?
ಹೈಕಮಾಂಡ್ ನೋಡಿ, ಸಿಎಂ ಬದಲಾವಣೆ, ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ, ಗ್ರಾಮೀಣ ಅಭಿವೃದ್ಧಿ ಸಚಿವರ ಬದಲಾವಣೆ ಮೀಡಿಯಾದಲ್ಲಿ ಹೇಳಿದ್ರೆ ಆಗೋದಿಲ್ಲ.
ಈಗಾಗಲೇ ಕ್ರೀಡಾ ಸ್ಪರ್ಧೆಗಳು ಪ್ರಾರಂಭವಾಗಿದೆ. ಆಯಾ ಕ್ರೀಡಾ ಸ್ಪರ್ಧೆ ನಡೆಯುವಲ್ಲಿ ನಿಮ್ಮ ನಿಮ್ಮ ಕೋಟೆಗಳಲ್ಲಿ
ಎಲ್ಲ ಆಗ್ಬೇಕು, ಯಾವಾಗ ಆಗ್ಬೇಕು, ಯಾರಿಂದ ಆಗ್ಬೇಕು, ಅವಾಗ ಆಗುತ್ತೆ.
ಈಗ ಸಚಿವ ಸಂಪುಟ
ಸರ್
Simple as that.
ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಸರ್?
ಹಾಜರುಪಡಿಸಬೇಕಾಗಿ ವಿನಂತಿ.
ಸರ್, ನಿಮಗೆ ನಮ್ಗಿಂತ ಚೆನ್ನಾಗಿ ಗೊತ್ತಿದ್ದಂಗಿದೆ.
ಅಲ್ಲ, ಮಾರ್ಚ್ ಆಗುತ್ತೆ ಅಂತ ಸರ್.
ಯಾರು ಹೇಳಿದ್ರು ಸರ್?
ಸರ್ ಸರ್ ಈಗ ಡಿ ಸಿ ಎಂ ಅವರು ಒಂದು ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡು ಹೋಗಿದ್ದಾರೆ ಎಲ್ಲಾ ಸಚಿವರು,
ಮಾರ್ಚಲ್ಲಿ ಮನೆ ಬಜೆಟ್ ಆಗ್ತಾ ಇದೆ ಇಲ್ಲ.
ಈಗಾಗಲೇ ಕ್ರೀಡಾಕೂಟ ಆರಂಭವಾಗಿದೆ.
ಯಾರು ಯಾರು ಸರಿಯಾಗಿ ಇದ್ ಮಾಡಿಲ್ಲ ಅವರನ್ನು ತೆಗಿಬೇಕು ಅಂತ ಹೇಳ್ಕೊಂಡು ಈಗ ಅದ್ರಲ್ಲಿ ಏಳು ಜನ.
ನೀವು ನೋಂದಾಯಿತ ಕ್ರೀಡಾಪಟ ಆಯಾ ಕ್ರೀಡಾ ಸಂಸ್ಥೆ ಕ್ರೀಡೆಯಲ್ಲಿ ಹಾಜರಿದ್ದು ಕ್ರೀಡೆಗೆ ಸಹಕರಿಸಬೇಕಾಗಿ.
ನೋಡಿ, ಅವರು ಮಾರ್ಕ್ಸ್ ಕಾರ್ಡ್ ತಗೊಂಡು ಹೋಗಿಲ್ಲ, ಇದು ತಪ್ಪು ಮಾಹಿತಿ. ಎ ಐ ಸಿ ಸಿ ಅವರು ಎಲ್ಲಾ ಅಧಿಕ ನಮ್ಮ ಆ, ಮಂತ್ರಿಗಳ ಹತ್ರ ಒಂದು ರಿಪೋರ್ಟ್ ಕಾರ್ಡ್ ತಗೊಂಡಿದ್ದಾರೆ. ಮ್ಯಾನಿಫೆಸ್ಟೋನಲ್ಲಿ ಕೊಟ್ಟಂತ ಭರವಸೆಗಳು ಎಷ್ಟು ಈಡೇರಿಸಿದೀರಾ, ಹೊಸ ನೀತಿಗಳು ಏನ್ ತಂದಿದ್ದೀರಾ, ಎಷ್ಟು ಅನುದಾನವನ್ನ ನೀವು ತಗೊಂಡು ಹೋಗಿದ್ದೀರಾ, ಏನ್ ವಿನೂತನ ಕಾರ್ಯಕ್ರಮ ಮಾಡಿದ್ದೀರಾ ಅಂತ ರಿಪೋರ್ಟ್ ಕಾರ್ಡು ನಾವು ಇಬ್ಬರಿಗೆ ಕೊಡಬೇಕು. ಒಂದು ನಮ್ಮ ಹೈಕಮಾಂಡಿಗೆ, ಇನ್ನ ಒಂದು ಜನರಿಗೆ.
ಗ್ರಾಮ ಪಂಚಾಯತ್
ಎರಡನ್ನ ನಾವು ಕೊಟ್ಟಿದ್ದೀವಿ. ಈ ಬಜೆಟ್ ನಲ್ಲಿ ಅದನ್ನ ಮುಂದೆ ಮಂಡಿಸ್ತೀವಿ.
ಸರ್, ಈಗ ಸಿಎಂ ಆಗ್ತಾರೆ, ಸಿಎಂ ಪಂಚಾಯತ್ ಪಂಚಾಯತ್ ಇದಕ್ಕೆ ಗ್ಯಾರಂಟಿಗಳಿಗೂ ಹಣ ಕೊಡ್ಲಿಕ್ಕೆ ಹಣ ಇಲ್ಲ, ಆದ್ರೆ ಬಜೆಟ್ ಹೇಗೆ ಮಾಡ್ತಾರೆ ಅಂತ ಬಿಜೆಪಿ ಅವರು ಆರೋಪ.
ನೋಡಿ, ಬಿಜೆಪಿ ಅವರಿಗೆ ಕೆಲಸ ಇಲ್ಲ, ಕೆಲಸ ಇಲ್ಲ ಅಂದ್ರೆ ಮೈಯೆಲ್ಲ ಪರ್ಸ್ಕೊಂತಾರಂತ. ಫಸ್ಟ್ ಅವರಿಗೆ ಉತ್ತರ ಕೊಡಕ್ ಹೇಳಿ, ಕೇಂದ್ರ ಸರ್ಕಾರದಿಂದ ಪುರಸ್ಕೃತವಾದಂತಹ ಕಾರ್ಯಕ್ರಮಗಳಿಗೆ ಎಷ್ಟು ಹಣ ಅವರಿಂದ ಕೊಟ್ಟಿದ್ದಾರೆ, ಅವ್ರ ಹಣನೂ ನಾವೇ ಕೊಡ್ತಾ ಇದೀವಿ. ಉದಾಹರಣೆ ಜಲಜೀವನ್ ಮಿಷನ್ ನಲ್ಲಿ ಅವರು ನಮ್ಗೆ ಕೊಡ್ಬೇಕಾಗಿರೋದು ಮೂರ್ ಸಾವಿರದ ಆರ್ನೂರು ಕೋಟಿನಲ್ಲಿ ನಮಗ್ ಬಂದಿರೋದು ಬರೇ ಐದು ಐನೂರ ಹದಿನೇಳು ಕೋಟಿ.
ದಯವಿಟ್ಟು ಅಲ್ಲಿ ಆಟದ ಸ್ಪರ್ಧೆಗಳು ಆರಂಭಗೊಳ್ತಾ ಇದೆ. ಕ್ರೀಡಾಕೂಟದಲ್ಲಿ ಆಟದ ಸ್ಪರ್ಧೆಗಳು ಆರಂಭಿಸಬೇಕು.
ಕುಡಿಯೋ ನೀರು ಯೋಜನೆ ಇದೆ, ಇದನ್ನ ನಿಲ್ಲಿಸಬಾರ್ದು ಅಂದ್ಬಿಟ್ಟು ನಮ್ಮ ಸರ್ಕಾರ ಎರಡ್ ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ನಾವು ಕೊಟ್ಟಿದೀವಿ.
ಕ್ರೀಡಾಪಟುಗಳು ಆರಂಭಗೊಳ್ತಾ ಇವೆ.
ಕೇಂದ್ರ ಸರ್ಕಾರ ಕೊಡೋದು ಹೆಸರು ಮಾತ್ರ ಅವ್ರದ್ದು, ದುಡ್ಡು ಮಾತ್ರ ನಮ್ದು, ಕೆಲಸ ನಮ್ದು, ಬೆವರು ನಮ್ದು, ಟ್ಯಾಕ್ಸ್ ಕೊಡ್ತಾ ಇರೋದು ನಾವು.
ಕ್ರೀಡಾಪಟುಗಳು.
I T second highest returns ನಮ್ದಿದೆ, ತೆರಿಗೆ ಹೈಯೆಸ್ಟ್ ನಮ್ದಿದೆ, ಜಿ ಎಸ್ ಟಿ ಪಾವತಿ ಹೈಯೆಸ್ಟ್ ನಮ್ದಿದೆ. ಆದ್ರೆ ನಮ್ಗೆ ಸಿಗ್ತಾ ಇರೋದೇನು?
ಏನ್ ಬಿಡಿ ಕಾಸು ಸಿಗ್ತಾ ಇಲ್ಲ. ನೀವು ಕೊಡ್ತಾ ಇರೋ ನೂರು ರೂಪಾಯಿಗೆ ಕೇಂದ್ರ ಸರ್ಕಾರ ನಮ್ಗೆ ಬರೇ ಹದಿಮೂರು ರೂಪಾಯಿ ಕೊಡ್ತಾ ಇದ್ದಾರೆ. ಆದ್ರೆ ಅದೇ ಯು ಪಿ ಬಿಹಾರ್ ನಲ್ಲಿ ನೂರು ರೂಪಾಯಿ ಕಟ್ಟಿದ್ರೆ ಅವರಿಗೆ ಎರಡ್ನೂರು ಮುನ್ನೂರು ರೂಪಾಯಿ ಹೋಗ್ತಾ ಇದೆ. ಅದು ನ್ಯಾಯನಾ?
ಮುಗಿದಿಲ್ಲ.
ಇವ್ರಿಗೆ ಏನಾದ್ರೂ ನಾಚಿಕೆ ಇದ್ರೆ ಬಿಜೆಪಿ ಅವರಿಗೆ ಹೋಗ್ಬಿಟ್ಟು ಕೇಂದ್ರ ಸರ್ಕಾರದಲ್ಲಿ ಕರ್ನಾಟಕಕ್ಕೆ ಕನ್ನಡಿಗರಿಗೆ ಆಗ್ತಾ ಇರುವಂತ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಲಿ ಫಸ್ಟ್, ಅದಾದ್ಮೇಲೆ ಇಲ್ಲಿ ಬರ್ಲಿ.
ದಯಮಾಡಿ ಇಲ್ಲಿಯ ಅತಿಥಿಗಳು ಇನ್ನೂ ಕೂಡ ಸಭಾ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಗಳನ್ನು ವಿತರಣೆ ಮಾಡಲಿಕ್ಕಿದೆ. ಸಚಿವರು ಹೋದ ಕೂಡಲೇ ಎಲ್ಲರೂ ವೇದಿಕೆಯಿಂದ ಹೋಗಿದ್ದಾರೆ. ನಾವು ಘೋಷಣೆ ಮಾಡಿದ್ದೇವೆ.
ಈಗಾಗಲೇ ಮಾನ್ಯ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಸಿಎಂ ಅವರು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ವಿಳಂಬ ಆಗಿದೆ ನಿಜ, ಅದಂತೂ ನಾವು ಹೇಳ್ತಾ ಇಲ್ಲ, ಸುಳ್ಳು ಹೇಳ್ತಾ ಇಲ್ಲ ಅಲ್ಲ, ಅದಾಗುತ್ತೆ ಅಂತ ಹೇಳಿದ್ದಾರೆ ಈ ವಾರದಲ್ಲಿ.
ಪಂಚಾಯತಿಗಳಿಗೆ ಪ್ರಶಸ್ತಿಗಳನ್ನು ನೀಡಲು ಅತಿಥಿಗಳು ವೇದಿಕೆಗೆ ಬರಬೇಕಾಗಿ ವಿನಂತಿ. ದಯಮಾಡಿ ಸಚಿವರು ಅವರ ಕಾರ್ಯದ ಒತ್ತಡದಿಂದ ಅವರು ಹೋಗಿದ್ದಾರೆ. ಅದು ಅವರೊಟ್ಟಿಗೆ ಎಲ್ಲ ಅತಿಥಿಗಳು ಹೋಗುವುದು ಅಷ್ಟು ಉತ್ತಮವಾಗಿ ಕಾಣುವುದಿಲ್ಲ.
ಬಿಜೆಪಿ ಅವರಿಗೆ ಏನಕ್ಕೆ ಇದು? ಬಿಜೆಪಿ ಅವರು ಇದು ಬಿಟ್ಟಿ ಭಾಗ್ಯ ಅಂದ್ರಲ್ಲ, ಇದು ಸರಿ ಇಲ್ಲ ಅಂದ್ರಲ್ಲ, ಅವರು ಅವರು ಅವ್ರ ಕಾರ್ಯಕರ್ತರು ತಗೊಂತಾ ಇದ್ದಾರೆ.
ನಾವು ದಯಮಾಡಿ ಸಮಂಜಸವಾಗಿ ನಮ್ಮ ಕಾರ್ಯಕ್ರಮದಲ್ಲಿ
ಇಷ್ಟು ವಿಳಂಬ ಆಗಿರೋದು ಯಾಕೆ ಸರ್?
ನೋಡಿ, ಅದು ನನಗೆ ಮಾಹಿತಿ ಇಲ್ಲ ಹೆಚ್ಚಾಗಿ.
ಉತ್ತ ಅತ್ಯುತ್ತಮ ಸಾಧನೆ ಮಾಡಿದ ಗ್ರಾಮ ಪಂಚಾಯತಿಗಳಿಗೆ ನಾವು ಪ್ರಶಸ್ತಿಯನ್ನು ಈಗಾಗಲೇ ಘೋಷಣೆ.
ಬಟ್ ಏನೇ ಇದ್ರು ಕೂಡ ವಿಳಂಬ ಆಗಿದ್ದನ್ನ ಒಪ್ಕೊಂಡು ನಾವು ಅದು ಪಾವತಿ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದೀವಲ್ಲ.